ಹಾರಾಡ್ತಾರೆ, ಕಿತ್ತಾಡ್ತಾರಲ್ಲ, ಇಲ್ಲ ನಾನು ಮಾಡಿ ನಾನು ಮಾಡಿದ್ ಏನ್ ಮಾಡಿ ತೋರಿಸಿಲ್ಲ. ಹಣೆ ಬರ ಮಾಡಿದಂತ ಯೋಜನೆಗೆ ಮೇಂಟೈನ್ ಮಾಡೋ ತಾಕತ್ತಿಲ್ಲ, ಮೇಂಟೈನ್ ಮಾಡೋ ತಾಕತ್ತು, ನೀರು ಬಿಡಿಸೋ ತಾಕತ್ತಿಲ್ಲ, ಇನ್ನೇನ್ ಮಾತಾಡ್ತೀಯೋ? ರೈತರು ಹೊಲಗಳಿಗೆ ನೀರು ಬಿಡಿಸಕ್ಕಿಲ್ಲ, ಇನ್ನೇನ್ ಮಾತಾಡ್ತೀಯೋ? ನಾವು ಗದ್ದಿಗೌಡರು ಒಂದು ತತ್ವ ಸಿದ್ಧಾಂತದ ಮೇಲೆ ರಾಜಕಾರಣ ಮಾಡೋರು. ನಿನಗತೆ ನಾವ್ಯಾರು ಮೂರು ಬಿಟ್ಟು ನಿಂತಿಲ್ಲ, ಅದು ನಮಗೆ ಬೇಕಾಗಿನೂ ಇಲ್ಲ. ಆದ್ರೆ ಮಾತಿಗೆ ಮಾತು ತಕ್ಕ ಉತ್ತರ ಕೊಡ್ತಕ್ಕಂಥ ತಾಕತ್ತು ಕೂಡ ದೊಡ್ಡನಗೌಡಿಗೆ ಅನ್ನೋ ಒಂದು ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಕ್ ಬಯಸ್ತೇನೆ. ಚುನಾವಣೆ ಯಾವುದೇ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಅಲ್ಲ. ಈ ಚುನಾವಣೆ ಭಾರತ ದೇಶದ ಭವಿಷ್ಯವನ್ನ ಬರೀತಕ್ಕಂಥ ಚುನಾವಣೆ. ನೀವು ಕೊಡ್ತಕ್ಕಂಥ ಮತ ಇವತ್ತು ಭಾರತ ದೇಶದಲ್ಲಿ ಯಾವ ಪಕ್ಷ ಆಡಳಿತ ಮಾಡಬೇಕು, ಯಾರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ಒಂದು ಶಕ್ತಿ ಉಳ್ಳಂತ ಮತ ಅದು. ಇವತ್ತು ನೀವು ಚುನಾವಣೆಯಲ್ಲಿ, ಈ ಚುನಾವಣೆಯಲ್ಲಿ ಮತದಾನವನ್ನ ಮಾಡ್ತೀರಿ. ಆ ಮತದಾನ ಮಾಡ್ತಕ್ಕಂಥ ಪೂರ್ವದಲ್ಲಿ ಕೆಲವು ವಿಚಾರಗಳನ್ನ ನೀವು ವಿಚಾರ ಮಾಡ್ಬೇಕಾಗತ್ತೆ. ಯಾಕಂದ್ರ ಬರ್ತಾರ, ಏನೋ ಹೇಳ್ತಾರ, ಇವ ನಮ್ ಜಾತಿ ಅವಲ್ಲ, ಅವ ನಿಮ್ ಜಾತಿ ಅವಲ್ಲ, ಅವ ಹಂಗ ಇವ ಹಿಂಗ ಅಂತ ಹೇಳಿ ಕಿವಿ ಕಡ್ದು ಹೋಗ್ತಾರ. ನಮ್ ಜನ ಏನಂತಂದ್ರೆ ಇಲ್ಲ ಅಂದ್ರೆ ಒಂದು ಗ್ಯಾರಂಟಿ ಅಂತ ಹೇಳಿ ಕಾರ್ಡ್ ಕೊಡ್ತಾರ. ಹಿಂದೊಂದು 25 ಗ್ಯಾರಂಟಿ ಕೊಟ್ಟಿದ್ರೆ ಈಗ 25 ಗ್ಯಾರಂಟಿ ಕಾರ್ಡ್ ತಗೊಂಡ್ರೆ ಕಾಂಗ್ರೆಸ್ನವರು. ಆದ್ರಿಂದ ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ, ಎರಡ ರಾಜ್ಯದಲ್ಲಿ ಐತೆ. ಎರಡೇ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಅವ್ರು ನಿಲ್ಲಿಸಿರ್ತಕ್ಕಂಥ ಸೀಟ್ ಎಷ್ಟು? 235 ಸೀಟು. ಅದರಲ್ಲಿ ಮಾಧ್ಯಮದವ್ರು ಹೇಳ್ತಾರ 45ರಿಂದ 50 ಸೀಟ್ ಮಾತ್ರ ಬರ್ತಾವ ಕಾಂಗ್ರೆಸ್ನ ಅಂತ ಹೇಳಿ. ಇನ್ನವರು ಈ ದೇಶದ ಸರ್ಕಾರ ಮಾಡ್ಲಿಕ್ಕೆ ಆಗತ್ತಾ? ಈ ದೇಶಕ್ಕೆ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಮಾಡ್ಲಿಕ್ಕೆ ಆಗುತ್ತಾ? ನೀವು ಹೇಳ್ರಿ, ನೀವೇ ವಿಚಾರ ಮಾಡಿ. ಯಾಕಂದ್ರೆ ಬರದ 45 ಸೀಟ್. ಇನ್ನೂ ಒಂದು ನ್ಯೂಸ್ ಇದೆ, ವಿರೋಧ ಪಕ್ಷದಲ್ಲಿಯೂ ಕೂಡಾಕ ಅವ್ರಿಗೆ ಕೂಡ್ಲಿಕ್ಕೆ ಸೀಟ್ ಬರಲ್ಲ ಅಂತ. ವಿರೋಧ ಪಕ್ಷದಲ್ಲಿ ಕೂಡ್ಬೇಕಂದ್ರೆ ಎಷ್ಟು ಬೇಕು? 44 ಸೀಟ್ ಬೇಕು. ಇವತ್ತೇನು ಈ ಗ್ಯಾರಂಟಿ ಕೊಟ್ಟಿದಾರಲ್ಲ.